ಎಲ್ಲರಿಗೂ ನಮಸ್ಕಾರ. ಮುಖದ ಮೊಡವೆಗಳು ಕಡಿಮೆ ಮಾಡುವ ಸಲುವಾಗಿ ಮುಖದ ಮೊಡವೆಗಳು ಕಡಿಮೆ ಮಾಡುವ ಸಲುವಾಗಿ ನಾವು ಸ್ವಲ್ಪ ಕರಿಮೆಣಸನ್ನು ತಕೊಂಡು, ಈ ರೀತಿ ಕರಿಮೆಣಸುಗಳನ್ನ ತಕೊಂಡು, ಸ್ವಲ್ಪ ಕರಿಮೆಣಸುಗಳನ್ನು ತಕೊಂಡು, ಒಂದು ಐದರಿಂದ ಹತ್ತು ಕರಿಮೆಣಸುಗಳನ್ನ ತಕೊಂಡು, ಕರಿ ಮೆಣಸುಗಳನ್ನು ಹತ್ತೊಂದು ತಕೊಂಡು ಚೆನ್ನಾಗಿ ಜಜ್ಕೊಳ್ಳಿ. ಚೆನ್ನಾಗಿ ಜಜ್ಕೊಂಡ ನಂತರ ಪೌಡರ್ ಮಾಡಿಟ್ಕೊಳ್ಳಿ. ಆ ಪೌಡರ್ನ ಈ ರೀತಿ ಸ್ಪೂನ್ ಮೇಲೆ ಹಾಕೊಳ್ಳಿ. ಕರಿಮೆಣಸಿನ ಪೌಡರ್ ಒಂದು ಸ್ಪೂನ್ ಅಲ್ಲಿ ಹಾಕೊಂಡು ಅದರಲ್ಲಿ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿ ಕರಿಮೆಣಸಿನ ಪೌಡರ್ನಲ್ಲಿ ನೀವು ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಗ್ಯಾಸಿನ ಮೇಲೆ ನೀವು ಕರಿಮೆಣಸಿನ ಪೌಡರ್ ಈ ರೀತಿ ಸ್ಪೂನಲ್ಲಿ ಹಾಕೊಂಡು ಹಾಕೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ಆದರೆ ನೀವು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಅಷ್ಟೇ ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಅಷ್ಟೇ ಸ್ವಲ್ಪ ಗ್ಯಾಸಿನ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ನಂತರ ಸ್ವಲ್ಪ ಲುಕ್ವಾರಿ ಮಿದ್ದಾಗ ಈ ರೀತಿ ಕರಿಮೆಣಸಿನ ಪೌಡರ್ ಇರುತ್ತಲ್ಲ, ಆ ಪೌಡರ್ನ ನಿಮ್ಗೆ ಎಲ್ಲೆಲ್ಲಿ ಪಿಂಪಲ್ಸ್ ಆಗಿದೆ, ಎಲ್ಲೆಲ್ಲಿ ಮುಖದ ಮೊಡವೆಗಳಾಗಿದೆ, ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ನಿಮಗೆ ದಪ್ಪ ಆಗಿರ್ಬೋದು, ಸಣ್ಣದಾಗಿರ್ಬೋದು, ಪೇನ್ ಆಗಿರ್ಬೋದು, ಅಥವಾ ಕಿವ ತುಂಬ್ತಾ ಇರ್ಬೋದು, ನಿಮಗೆ ಬಹಳ ಸಿವಿಯರ್ ಆಗಿ ಪೇನ್ ಆಗ್ತಿರ್ಬೋದು, ಅಥವಾ ಆಯಿಲಿ ಸ್ಕಿನ್ ಇರ್ಬೋದು, ಏನೇ ಇದ್ರೂ ಕೂಡ ಕರಿಮೆಣಸಿನ ಪೌಡರ್ ನಿಮ್ಗೆ ಎಲ್ಲೆಲ್ಲಿ ಪಿಂಪಲ್ಸ್ ಆಗಿದೆ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಚೆನ್ನಾಗಿ ಅಪ್ಲೈ ಮಾಡಿದ ನಂತರ ನೀವು ಮೂವತ್ತು ನಿಮಿಷ ಬಿಟ್ಕೊಡಿ. ಕರಿಮೆಣಸಿನ ಪೌಡರ್ ನೀವು ನೀವು ಮಿಶ್ರಣ ಮಾಡಿ ಸ್ವಲ್ಪ ಬಿಸಿ ಮಾಡಿರಲ್ಲ, ಬಿಸಿ ಮಾಡಿದಂತ ಆ ಪೇಸ್ಟ್ ಅನ್ನ ನೀವು ಚೆನ್ನಾಗಿ ನಿಮ್ಗೆ ಎಲ್ಲೆಲ್ಲಿ ಪಿಂಪಲ್ಸ್ ಇದೆ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ನಿಮಗೆ ನೋಸ್ ಮೇಲೆ ಆಗಿರ್ಬೋದು, ಫೋರ್ಹೆಡ್ ಆಗಿರ್ಬೋದು, ಅಥವಾ ಈ ಹಣೆಗಳ ಮಧ್ಯೆ ಆಗಿರ್ಬೋದು, ಹಣೆ ಮೇಲೆ ಆಗಿರ್ಬೋದು, ಎಲ್ಲಾ ಕಡೆ ನೀವು ಎಲ್ಲೆಲ್ಲಿ ನೀವು ಪಿಂಪಲ್ಸ್ ಇದೆ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಮೂವತ್ತು ನಿಮಿಷದ ನಂತರ ನಿಮ್ಮ ಮುಖನ ವಾಶ್ ಮಾಡಿ. ಇದೇ ರೀತಿ ನೀವು ಮಾಡ್ತಾ ಬಂದಲ್ಲಿ, ನೀವು ದಿನದಲ್ಲಿ ಎರಡು ಸಾರಿ ಮಾಡ್ತಾ ಬಂದಲ್ಲಿ ಎರಡರಿಂದ ಮೂರು ದಿನದಲ್ಲಿ ನಿಮ್ಮ ಮುಖದ ಮೊಡವೆ ಸಂಪೂರ್ಣ ಹೊರಟೋಗುತ್ತೆ. ನಿಮಗೆ ಫುಲ್ ಸ್ವಲ್ಪ ಚುರ್ ಚುರ್ ಚುರ್ಚುರ್ ಅಂತ ಇರುತ್ತೆ, ಆದ್ರೂ ಕೂಡ ನಿಮಗೆ ಇದು ಏನ್ ನಿಮಗೆ ಪೇನ್ ಆಗ್ತದೋ ಆ ಪೇನ್ ಎಲ್ಲ ಹೊರಟೋಗುತ್ತೆ. ನಿಮ್ಮ ಮುಖದ ಮೇಲೆ ಪಿಂಪಲ್ಸ್ ಸಂಪೂರ್ಣ ಹೊರಟೋಗುತ್ತೆ. ನಿಮ್ಮ ಪಿಂಪಲ್ಗಳು ಎಷ್ಟು ದಪ್ಪ ದಪ್ಪ ಇದ್ರು ಕೂಡ ಸಣ್ಣದಾಕೊಂಡು ನಿಮ್ಗೆ ಸ್ಕಿನ್ ಅಲ್ಲಿ ಅಬ್ಸರ್ವ್ ಆಗ್ಬಿಟ್ಟು ನಿಮ್ಮ ಮುಖದ ಮೇಲಿನ ಮೊಡವೆಗಳು ಸಂಪೂರ್ಣ ಹೊರಟೋಗುತ್ತೆ. ಇದಕ್ಕಿಂತ ಮೊದಲು ಹೇಳಿರುವ ಹಾಗೆ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಬಿಟ್ಟು ಬಿಡದೆ ಎರಡರಿಂದ ಮೂರು ದಿವಸ ಮಾಡುತ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲಿನ ಮೊಡವೆಗಳು ಸಂಪೂರ್ಣ ಹೊರಟೋಗುತ್ತೆ. ಮತ್ತೆ ಮತ್ತೆ ಹೊಸ ಮೊಡವೆಗಳು ಆಗೋದಿಲ್ಲ. ಸಣ್ಣ ಸಣ್ಣ ಮೊಡವೆಗಳಿದ್ರು ಕೂಡ ಸ್ವಲ್ಪ ಚುರ್ಚುರಂದ ಅವಾಗಿನ ಅವಾಗ ಪೇನ್ ಪೇನ್ ಆಗ್ಬಿಟ್ಟು ಪೇನ್ ಆಗಿ ಎಲ್ಲ ಡಿಸ್ಟ್ರೋ ಆಗ್ಬಿಡುತ್ತೆ. ಪಿಂಪಲ್ ಸಂಪೂರ್ಣವಾಗಿ ಕಮ್ ಹೊರಟು ಹೋಗ್ಬಿಡುತ್ತೆ. ಯಾವುದೇ ರೀತಿಯಿಂದ ಪಿಂಪಲ್ಸ್ ಇದ್ರು ಕೂಡ ನೀವು ಕರಿಮೆಣಸಿನ ಪೌಡರ್ನ ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಹಚ್ಚೋದರಿಂದ ಮುಖದ ಮೊಡವೆಗಳು ಸಂಪೂರ್ಣ ಹೊರಟೋಗುತ್ತೆ. ಎರಡರಿಂದ ಮೂರು ದಿವಸ ಮಾಡುತ್ತೆ ಬಂದಲ್ಲಿ ನಿಮ್ಮ ಮುಖಗಳು ಮೊಡವೆಗಳು ಸ್ವಲ್ಪ ಚುರ್ಚುರ್ ಅನ್ನತ್ತೆ, ಚುರ್ಚುರ್ ಅನ್ನತ್ತೆ. ಆದ್ರೆ ಕೂಡ ಚುರ್ಚುರ್ ಅಂದ್ರೆ ಏನಾಗಲ್ಲ, ಒಂದ್ ಎರಡರಿಂದ ಒಂದ್ ಐದು ಸೆಕೆಂಡ್ ಅಷ್ಟು ಚುರ್ಚುರ್ ಅಂತ ಸ್ವಲ್ಪ ಪೇನ್ ಆಗುತ್ತೆ. ಆದ್ರ ನಂತರ ನಿಮ್ಮ ಮುಖದ ಮೊಡವೆ ಸಂಪೂರ್ಣವಾಗಿ ಹೊರಟೋಗುತ್ತೆ. ಹಾಗಾಗಿ ಎಷ್ಟೋ ಜನ ಎಷ್ಟೋ ಕೆಮಿಕಲ್ ಯೂಸ್ ಮಾಡ್ಬಿಟ್ಟು ಮುಖ ಫುಲ್ ಹಾಳು ಮಾಡ್ಕೋತಾರೆ. ಹಾಗಾಗಿ ಈ ಕರಿಮೆಣಸಿನ ಸಿಂಪಲ್ ಮೆಥಡ್ ಯೂಸ್ ಮಾಡೋದ್ರಿಂದ ನಮ್ಮ ಮುಖದ ಮೊಡವೆಗಳು ಸಂಪೂರ್ಣ ಹೊರಟೋಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ನಮ್ಗೆ ಬೇಕಾಗಿರೋದು ನಿಮ್ಮ ಲೈಕ್ ಮತ್ತು ಶೇರ್ ಮತ್ತು ಕಮೆಂಟ್ ಅಷ್ಟೇ, ಮತ್ತೆ ಏನಿಲ್ಲ. ಹಾಗಾಗಿ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.